ನೇತ್ರಧಾಮ ಬೆಂಗಳೂರಿನ ವೈಟ್ಫೀಲ್ಡ್ನಲ್ಲಿ ಅತ್ಯಾಧುನಿಕ ಕಣ್ಣಿನ ಆರೈಕೆ ಸೌಲಭ್ಯವನ್ನು ಅನಾವರಣಗೊಳಿಸಿದೆ. ರಾಮೇಶ್ವರಂ ಕೆಫೆ ಸ್ಫೋಟದಲ್ಲಿ ಬದುಕುಳಿದ ಸ್ಫೂರ್ತಿದಾಯಕ ಸಂತ್ರಸ್ತೆ ಇದನ್ನು ಉದ್ಘಾಟಿಸಿದರು. ಬಲಗಣ್ಣಿನ ದೃಷ್ಟಿ ಕಳೆದುಕೊಂಡಿದ್ದ 26 ವರ್ಷದ ಮಹಿಳೆ ನೇತ್ರಧಾಮದಲ್ಲಿ ವಿಶೇಷ ಚಿಕಿತ್ಸೆಯ ನಂತರ ಯಶಸ್ವಿಯಾಗಿ ದೃಷ್ಟಿಯನ್ನು ಮರಳಿ ಪಡೆದರು. ನೇತ್ರಧಾಮ ನೇತ್ರ ವಿಜ್ಞಾನ ಕ್ಷೇತ್ರದಲ್ಲಿ ವಿಶಿಷ್ಟ ಮತ್ತು ಜನಪ್ರಿಯ ಹೆಸರಾಗಿದ್ದು, ಬೆಂಗಳೂರಿನ ವೈಟ್ಫೀಲ್ಡ್ನಲ್ಲಿ ತನ್ನ ಹೊಸ ಸೂಪರ್ ಸ್ಪೆಷಾಲಿಟಿ ನೇತ್ರ ಆರೈಕೆ ಆಸ್ಪತ್ರೆಯನ್ನು ಪ್ರಾರಂಭಿಸುವುದರೊಂದಿಗೆ ವಿಶ್ವ ದರ್ಜೆಯ ನೇತ್ರ ಆರೈಕೆಯನ್ನು ಒದಗಿಸುವ ತನ್ನ ಗುರಿಯಲ್ಲಿ ಮತ್ತೊಂದು ಮಹತ್ವದ ಹೆಜ್ಜೆಯನ್ನು ಇಟ್ಟಿದೆ. ನಲ್ಲೂರಹಳ್ಳಿ ಮೆಟ್ರೋ ನಿಲ್ದಾಣದ ಪಕ್ಕದಲ್ಲಿರುವ ಈ ಅತ್ಯಾಧುನಿಕ ಸೌಲಭ್ಯವು ನೇತ್ರಧಾಮ ಬ್ಯಾನರ್ ಅಡಿಯಲ್ಲಿ ಕರ್ನಾಟಕದ 9ನೇ ಕೇಂದ್ರವನ್ನು ಆರಂಭಿಸಿದೆ. ಈ ಮೂಲಕ ಅತ್ಯಾಧುನಿಕ ಕಣ್ಣಿನ ಆರೈಕೆ ಸೇವೆಗಳಲ್ಲಿ ತನ್ನ ಸ್ಥಾನವನ್ನು ಮತ್ತಷ್ಟು ಭದ್ರಪಡಿಸುತ್ತದೆ. ವೈಟ್ಫೀಲ್ಡ್ನ ಕೇಂದ್ರವನ್ನು ಸ್ಫೋಟ ಸಂತ್ರಸ್ತೆ ಶ್ರೀಮತಿ ನಾಗಶ್ರೀ ಪಿಆರ್ ಅವರು ಉದ್ಘಾಟಿಸಿದರು. ರಾಮೇಶ್ವರಂ ಕೆಫೆ ಸ್ಫೋಟದಲ್ಲಿ ಬದುಕುಳಿದ 26 ವರ್ಷದ ನಾಗಶ್ರೀ ಅವರ ಗಮನಾರ್ಹ ಚೇತರಿಕೆ ಅನೇಕರಿಗೆ ಸ್ಫೂರ್ತಿಯಾಗಿದೆ. ದುರಂತ ಘಟನೆಯ ನಂತರ ಶ್ರೀಮತಿ ನಾಗಶ್ರೀ ಅವರ ಬಲಗಣ್ಣಿನ ದೃಷ್ಟಿ ಸಂಪೂರ್ಣ ನಾಶವಾಗಿತ್ತು. ನೇತ್ರಧಾಮದ ಪರಿಣಿತ ತಂಡವು ನಡೆಸಿದ ಸಂಕೀರ್ಣ ಮತ್ತು ಸುಧಾರಿತ ಸರಣಿ ಶಸ್ತ್ರಚಿಕಿತ್ಸೆಯ ಕಾರಣದಿಂದಾಗಿ ಅವರು ತಮ್ಮ ದೃಷ್ಟಿಯ ಶೇಕಡ 80ರಿಂದ 90ರಷ್ಟನ್ನು ಮರುಪಡೆದಿದ್ದಾರೆ. ನೇತ್ರಧಾಮದ ನುರಿತ ವೈದ್ಯರ ತಂಡದ ಅನಿರಿತ ಶ್ರಮಕ್ಕೆ ಧನ್ಯವಾದಗಳು. ಈ ಸೌಲಭ್ಯವನ್ನು ಉದ್ಘಾಟಿಸಿ ಮಾತನಾಡಿದ ಶ್ರೀಮತಿ ನಾಗಶ್ರೀ ಅವರು ನೇತ್ರಧಾಮದ ಬಗ್ಗೆ ತಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ, ನೇತ್ರಧಾಮದ ಈ ಹೊಸ ಸೌಲಭ್ಯವನ್ನು ಉದ್ಘಾಟಿಸಲು ನನಗೆ ಅಪಾರ ಗೌರವವಿದೆ. ಇದು ನೇತ್ರ ಆರೈಕೆ ಶ್ರೇಷ್ಠತೆಯ ಶ್ರೇಷ್ಠ ಪರಂಪರೆಯನ್ನು ಹೊಂದಿದೆ. ಈ ಹೊಸ ಕೇಂದ್ರವು ನಿಸ್ಸಂದೇಹವಾಗಿ ತೀವ್ರ ಕಣ್ಣಿನ ಪರಿಸ್ಥಿತಿಗಳನ್ನು ಎದುರಿಸುತ್ತಿರುವ ಲಕ್ಷಾಂತರ ರೋಗಿಗಳಿಗೆ ಪ್ರಯೋಜನವನ್ನು ನೀಡುತ್ತದೆ. ನೇತ್ರಧಾಮದಲ್ಲಿ ನಾನು ಪಡೆದ ಆರೈಕೆ ಮತ್ತು ಚಿಕಿತ್ಸೆಯು ಅಸಾಧಾರಣವಾಗಿದೆ. ಅಂತಹ ಗಂಭೀರ ಗಾಯದ ನಂತರ ನನ್ನ ದೃಷ್ಟಿಯನ್ನು ಮರಳಿ ಪಡೆಯುವುದನ್ನು ನಾನು ಎಂದಿಗೂ ಊಹಿಸಿರಲಿಲ್ಲ. ಆದರೆ ಇಲ್ಲಿನ ವೈದ್ಯರಿಗೆ ಮತ್ತು ಅವರು ಬಳಸುತ್ತಿರುವ ಸುಧಾರಿತ ತಂತ್ರಜ್ಞಾನಗಳಿಗೆ ಧನ್ಯವಾದಗಳು. ಅವರು ಅಸಾಧ್ಯವೆಂದು ತೋರಿದ್ದನ್ನು ವಾಸ್ತವವಾಗಿಸಿದ್ದಾರೆ ಎಂದು ಹೇಳಿದರು.
ನಮ್ಮ Whitefield Nethradhama super speciality eye hospital launch ಮತ್ತು ಇನಾಗ್ರೇಷನ್ನು. ಇದಕ್ಕೆ ನಾವು ಮಿಸಸ್ ನಾಗಶ್ರೀ ಅವ್ರನ್ನ ಕರೆದ್ವಿ as a chief guest to inaugurate the branch. ಯಾಕಂದರೆ ಅವರು ಮಾರ್ಚ್ 1 ಅವರು ರಾಮೇಶ್ವರಂ ಕೆಫೆನಲ್ಲಿದ್ದರು ಮತ್ತು ಅಲ್ಲಿ ಬ್ಲಾಸ್ಟ್ ಆಯ್ತಲ್ಲ, ಅದರಲ್ಲಿ ಅವ್ರ ಬಲ್ಗಣ್ಣು ಸುಮಾರು ಡ್ಯಾಮೇಜ್ ಆಗಿಬಿಟ್ಟು ಆಲ್ಮೋಸ್ಟ್ ಕಣ್ಣು ಹೊಟ್ಟೋಗಿತ್ತು. ಅವ್ರಿಗೆ ನಾವು ಟ್ರೀಟ್ಮೆಂಟ್ ಕೊಟ್ಟು ಬೇರೆ ಕರಿಗುಡ್ಡೆ ಹಾಕಿ ವಿಟ್ರೆಕ್ಟಮಿ ಅಂತ ಆಪ್ರೇಷನ್ ಮಾಡಿ, ರೆಟಿನಾ ಆಪ್ರೇಷನ್ ಮಾಡಿ, ಮತ್ತು ಸೆಕೆಂಡ್ರಿ ಇಂಟ್ರಾಕ್ಯುಲರ್ ಇಂಪ್ಲಾಂಟ್ 3-4 ಆಪ್ರೇಷನ್ ಮಾಡಿ ಈಗ ಸುಮಾರು 4-5 ತಿಂಗಳಾಗಿದೆ and she has recovered good vision. So we are a patient centric organisation. ಅಂದರೆ ನಾವು ನಮ್ಮ ಹಾಸ್ಪಿಟ್ಲ್ ಇರೋದೇ ಪೇಷಂಟ್ ಸೇವೆ ಮಾಡೋಕ್ಕೆ. ಅದಕ್ಕೆ ಪೇಷಂಟ್ನೇ ಕರೆದುಬಿಟ್ಟು ಇನಾಗ್ರೇಟ್ ಮಾಡಿಸೋಣ ಅಂತ ಅವ್ರನ್ನ ಇವತ್ತು ಕರೆದು ಇನಾಗ್ರೇಟ್ ಮಾಡಿಸಿದ್ದೀವಿ ಈ ಬ್ರಾಂಚ್ನ. ಈ ಬ್ರಾಂಚ್ನಲ್ಲಿ ಎಲ್ಲ ಫೆಸಿಲಿಟೀಸ್ ಇದೆ, including all the latest treatment, ಈ ಪೊರೆ ಆಪ್ರೇಷನ್ನು, ಲೇಸರ್ ಕ್ಯಾಟ್ರಾಕ್ಟ್ ಆಪ್ರೇಷನ್ನು ಮತ್ತು ಲೇಸಿಕ್ಕು, ಸ್ಮೈಲು, ಪ್ಲಸ್ ಸೂಪರ್ ಸ್ಪೆಷಾಲಿಟೀಸ್ ಎಲ್ಲ, ಗ್ಲಾಕೋಮಾ, ರೆಟಿನಾ, ಕಾರ್ನಿಯಾ ಎಲ್ಲದಕ್ಕೂ ಫೆಸಿಲಿಟೀಸ್ ಇದೆ ಇದರಲ್ಲಿ.
ಸೈಡ್ ಕಣ್ಣಿಗೆ ಏಟಾಗಿತ್ತು ಮತ್ತು 20% ಬರ್ನ್ ಆಗಿತ್ತು, ಕಿವಿ ಇಂಜುರಿ ಆಗಿತ್ತು. ಹಾಂ ಸರ್, ನೇತ್ರಧಾಮ ಸಿಕ್ಕಿದ್ದು ಒಂಥರ ನನ್ಗೆ ಲಕ್ಕಿ ಅಂತ ಹೇಳ್ಬೋದು. ನೇತ್ರಧಾಮಕ್ಕೆ ಬಂದ ತಕ್ಷಣ ಇಮಿಡಿಯೇಟಾಗಿ ಅವರು ಕಾಲ್ ತೊಗೊಂಡು ಆಪ್ರೇಷನ್ ಮಾಡಿ ಧೈರ್ಯ ತುಂಬಿದ್ರು. ಮೇಯ್ನಾಗಿ ನಾನು ಬರೀ ಬಾಡಿ ಅದೆಲ್ಲ ಇಂಜುರಿ ಆಗಿರೋದಕ್ಕಿಂತ ಮೆಂಟಲಿನೂ ತುಂಬ ವೀಕ್ ಆಗಿದ್ದೆ. ಮೇಯ್ನ್ಲಿ ಅವ್ರು ನನಗೆ ಡಾಕ್ಟರ್ಸ್ ಎಲ್ಲರೂ ಧೈರ್ಯ ಹೇಳಿದ್ರು. ಸ್ವಲ್ಪ ಧೈರ್ಯ ಬಂತು ನನಗೆ, ಓಕೆ ನಾನು ಸರಿ ಹೋಗ್ತೀನಿ ನೆಕ್ಸ್ಟು, ಆ ಥರ ಧೈರ್ಯ ಹೇಳಿದ್ರು ಸರ್. ಮೇಯ್ನ್ ಅದು ಇಂಪಾರ್ಟೆಂಟ್.